ನಮಸ್ಕಾರ ವೀಕ್ಷಕರೇ, ನಮ್ಮೊಟ್ಟಿಗೆ ಇವತ್ತು ಡಾಕ್ಟರ್ ಶುಶ್ರೂತ್ ಗೌಡ ಇದ್ದಾರೆ. ರಾಜಕೀಯ ಚಟುವಟಿಕೆಗಳ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ಕಾರ.
ಡಾಕ್ಟ್ರೇ, ಈಗ ತಾವು ಮುಂಚೂಣಿಯಲ್ಲಿದ್ದಿರಿ. ಈ ಮೈಸೂರು ಕೊಡಗು ಕ್ಷೇತ್ರದಿಂದ ಇನ್ನೇನು ಶುಶ್ರೂತ್ ಗೌಡ ಹೆಸರು ಅಂತಿಮ ಆಗೇ ಬಿಡ್ತು ಅನ್ನೋ ಒಂದು ಚಿತ್ರಣ ಇತ್ತು. ಕೊನೆ ಗಳಿಗೆಯಲ್ಲಿ ಅದು ಲಕ್ಷ್ಮಣ ಪಾಲಾಗಿದೆ. ಈಗ ಏನು ಹೇಳ್ತೀರಿ ಸರ್?
ಇಲ್ಲ, ಅದು ನಮ್ಮ ಹಿರಿಯ ನಾಯಕರು ಮತ್ತು ಹೈಕಮಾಂಡ್ ಯಾರಿಗೆ ಸೂಕ್ತ ಅಭ್ಯರ್ಥಿ ಅಂತ ಲಕ್ಷ್ಮಣ್ ಅವ್ರನ್ನ ಆರಿಸಿದ್ದಾರೆ. ಇದು ಭಾಳ ಸ್ವಾಗತಾರ್ಹ. ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಲಕ್ಷ್ಮಣ್ ಅವ್ರಿಗೆ. ಮತ್ತು ಈ ಸತಿ ನಮ್ಮ ಎಂಟು ಕ್ಷೇತ್ರಗಳಲ್ಲಿ, ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸೇ ಐದು ಕ್ಷೇತ್ರದಲ್ಲಿ ಇದ್ದೀವಿ. ಸೊ ಭಾಳ ಸ್ಟ್ರಾಂಗ್ ಆಗಿ ನಾವು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವುದೇ ಥರದ ಒಂದು ಎಲ್ಲ ಥರ ಭರವಸೆಗಳು ಇದ್ದಾವೆ. ಮತ್ತು ನಮಗೆ ನಮ್ಮ ಗ್ಯಾರಂಟಿ ಯೋಜನೆಗಳು ಮತ್ತು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋ ಈ ಒಂದು ಒಂದು ವರ್ಷದಲ್ಲಿ ಕೊಟ್ಟಿರೋ ಒಂದು ಆಡಳಿತ ಅದ್ಭುತವಾಗಿದೆ. ಇದೆಲ್ಲ ನಮ್ಮ ಜನರು ನಮ್ಮ ಕೈ ಹಿಡಿತಾರೆ ಅಂತ ಎಲ್ಲ ಆಶಾಭಾವನೆ ಇದೆ. ಸೊ ನನಗೆ ಟಿಕೆಟ್ ಸಿಗದೇ ಇರೋದು ಒಂದು ಒಂದು ಕಡೆ ಬೇಜಾರಾದರೂ ಸಹಿತ ಒಳ್ಳೆ ಸೂಕ್ತ ಅಭ್ಯರ್ಥಿಗೆ ಕೊಟ್ಟಿದ್ದಾರೆ ಅಂತ ಒಂದು ಖುಷಿ ಸಹಿತ ಇದೆ. ಸೊ ನಾವೆಲ್ಲ ಸೇರಿ ಕೆಲಸ ಮಾಡ್ತೀವಿ ಅಂತ ನನಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಕ್ಷೇತ್ರದ ಎಲ್ಲ ಭಾಗಕ್ಕೂ ಕೂಡ ತಾವು ಭೇಟಿ ನೀಡಿದ್ರಿ, ಪರಿಚಯನ ಮಾಡ್ಕೊಂಡಿದ್ರಿ, ಕಾರ್ಯಕರ್ತರು ಮುಖಂಡರೆಲ್ಲ ಪರಿಚಯ ಆಗಿತ್ತು ಸರ್. ಈಗ ಈ ಚುನಾವಣೆ ಡಿಕ್ಲೇರ್ ಆಗಿದೆ ಸರ್. ಈಗ ವಿಶೇಷವಾಗಿ ಕೊಡಗಿನಲ್ಲಿ ತಮ್ಮ ಪ್ರವಾಸ ಹೇಗಿರ್ತದೆ ಅಂತೇಳಿ ಸರ್?
ಇದು ನಮ್ಮ ಎಮ್ ಎಲ್ ಎ ಸಾಹೇಬರು ಪೊನ್ನಣ್ಣ ಅವರು ಇರ್ಬೋದು, ಮಂತರ್ಗೌಡರು ಇರ್ಬೋದು, ಇವ್ರ ಜೊತೆ ಸೇರಿಕೊಂಡು ನಾವು ಪ್ರತಿಯೊಂದು ಪಂಚಾಯಿತಿ ಇರ್ಬೋದು, ಕೌನ್ಸಿಲರ್ಸ್ ಇರ್ಬೋದು, ಪುರಸಭೆ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪರಿಷತ್ ಎಲ್ಲ ಮೆಂಬರ್ಸ್ಗಳನ್ನ ನಮ್ಮ ಕಾಂಗ್ರೆಸ್ ಅವ್ರು ಏನಿದ್ದಾರೆ, ಹಳೆ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಅವ್ರನ್ನೆಲ್ಲ ಹುರಿದುಂಬಿಸಿ ನಾವು ಇದನ್ನು ಇಮಿಡಿಯೇಟಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಯಾಕೆಂದರೆ ನಮಗೆ ಟೈಮ್ ತುಂಬ ಕಡಿಮೆ ಇದೆ. ಯಾಕೆಂದರೆ ಇದು ಲಾಸ್ಟ್ ಮೂಮೆಂಟ್ಗೆ ಅಭ್ಯರ್ಥಿ ಇದು ಅನೌನ್ಸ್ ಆಗಿರೋದು. ಆ ದೃಷ್ಟಿಯಿಂದ ನಮಗೆ ಟೈಮ್ ಕಡಿಮೆ ಇರೋದ್ರಿಂದ ನಾವೊಂದು ಟೀಮ್ ವರ್ಕ್ ಮಾಡ್ತಾಯಿದ್ದೀವಿ. ನಾವೆಲ್ಲ ಒಂದು ಕೆಲಸಗಳೇನಿದ್ದಾವೆ, ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಕೆಲಸ ಏನೇನು ನಾವು ರೆಸ್ಪಾನ್ಸಿಬಿಲಿಟಿ ವಹಿಸ್ತೀವಿ, ಇವೆಲ್ಲ ಎಮ್ ಎಲ್ ಎಗಳ ಮೂಲಕನೇ ಡೈರೆಕ್ಷನ್ಸ್ ತಗೊಂಡು ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ವಿಶೇಷವಾಗಿ ಕೊಡಗು ಮೈಸೂರು ಕ್ಷೇತ್ರ ನಿಮ್ಮ ಮುಖ್ಯಮಂತ್ರಿಗಳ ಏನು ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಸರ್, ವಿಶೇಷವಾದಂಥ ಏನೋ ಸ್ಟ್ರಾಟಜಿಸ್ಗಳು ಏನಾದ್ರು ನಡೀತಾ ಇದೆಯಾ? ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಏನಾದ್ರು ಹೊಸ ಪ್ಲ್ಯಾನ್ ಆಗ್ತಾ ಇದೆಯಾ ಅಂತ?
ಅಲ್ಲ, ಅಹಿಂದ ಮತಗಳು ಯಾವತ್ತೂ ನಮ್ಮ ಕಾಂಗ್ರೆಸ್ ಕೈ ಹಿಡದೇ ಇದೆ. ನಾವು ಬೇರೆ ವೋಟ್ಗಳನ್ನ ನಾವು ತಗೊಳ್ಳೋದ್ರಲ್ಲಿ ನಾವು ಯಶಸ್ವಿ ಆಗಬೇಕು. ನಾವು ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಬ್ರಾಹ್ಮಣ ಸಮಾಜ ಇರ್ಬೋದು, ಇವನ್ನೆಲ್ಲರಿಗೂ ಮನವರಿಕೆ ಮಾಡಿ ನಾವು ಮಾಡಿರೋ ಕೆಲಸ ಕಾರ್ಯಗಳು, ನಾವೇನು ಸಮಾಜಕ್ಕೆ ಕೊಟ್ಟಿದ್ದೀವಿ, ನಾವು ಗ್ಯಾರಂಟಿ ಯೋಜನೆಗಳಿರ್ಬೋದು ಅಥವಾ ಹೊಸ ಹೊಸ ಹಾಸ್ಪಿಟಲ್ಸ್ಗಳು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ರೋಡ್ ಡೆವಲಪ್ಮೆಂಟ್, ಈಗ ಒಂದು ವರ್ಷದಲ್ಲೇ ಬಹಳಷ್ಟು ಕೆಲಸಗಳಾಗಿದ್ದಾವೆ. ಅವನ್ನೆಲ್ಲ ನಾವು ಬೇರೆ ಸಮುದಾಯದವ್ರಿಗೂ ನಾವು ಅದನ್ನು ಮ ತಿಳಿಸಿ ಅವರ ಮನವರಿಕೆ ಮಾಡಿ ಅವರ ಒಂದು ಬೆಂಬಲ ಕೋರಕ್ಕೆ ಅವರ ಆಶೀರ್ವಾದ ತಗೊಳ್ಳೋಕೆ ನಾವು ಇಷ್ಟಪಡ್ತೀವಿ.
ಸರ್, ಈಗಾಗಲೇ ಕ್ಷೇತ್ರದ ಉದ್ದಗಲಕ್ಕೂ ಹೋಗಿದ್ರಿ ಸರ್. ಈ ಗ್ಯಾರಂಟಿ ಯೋಜನೆ ಬಗ್ಗೆ ಮತ್ತು ಸಾರ್ವಜನಿಕ ವಲಯದಲ್ಲಿ ಈ ಬಾರಿ ಲಕ್ಷ್ಮಣ್ಗೆ ಮತ್ತು ಒಕ್ಕಲಿಗರು ಒಂದು ಕಡೆ ಸೇರಿ ಮತ ಹಾಕುವ ಲಕ್ಷಣಗಳು ಏನಾದ್ರು ಕಂಡು ಬರ್ತಾ ಇದೆ ಅಂತ ಸರ್ ನಿಮಗೆ ಆರಂಭದ ದಿನಗಳಲ್ಲಿ ನೀವು ಸಂಚಾರ ಮಾಡಿದ ವೇಳೆ?
ಹಾಂ, ಹಂಡ್ರೆಡ್ ಪರ್ಸೆಂಟ್. ಈಗ ಎಲ್ಲರೂ ಭಾಳ ನಮ್ಮ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭಾಳಷ್ಟು ಒಂದು ನಿರೀಕ್ಷೆ ಇಟ್ಕೊಂಡಿದ್ರು. ಅವೆಲ್ಲ ಕರೆಕ್ಟಾಗಿ ನಡೆದಿದೆ. ಎಲ್ಲ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ಬಂದಿದೆ ಮತ್ತು ಎಲ್ಲ ಜನಗಳು ಖುಷಿಯಾಗಿದ್ದಾರೆ. ನಮ್ಗೆ ಒಂದೇ ಒಂದು ಮೇಜರ್ ಇಶ್ಯೂ ಅಂದರೆ ಈಗ ನೀರೊಂದು ಸಮಸ್ಯೆ ಆಗಿದೆ. ಅದು ಕಾಲ ಕಾಲಕ್ಕೆ ಮಳೆ ಆಗದೆ ಇರೋದ್ರಿಂದ. ಅದೊಂದು ಬಿಟ್ಟರೆ ಬೇರೆ ಎಲ್ಲವೂ ಬಹಳ ಚ ಅದ್ಭುತವಾಗಿ ನಡೆದಿದೆ. ನಮ್ಮ ಎಲ್ಲ ಜನಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭಾಳ ಒಲವು ತೋರಿಸಿದ್ದಾರೆ, ಭಾಳ ಆಶೀರ್ವಾದ ಮಾಡಿದ್ದಾರೆ. ಸೊ ಇದೇ ಇದು ಇದಕ್ಕೂ ಕಂಟಿನ್ಯೂ ಆಗುತ್ತೆ. ನಾವೆಲ್ಲ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಕಡೆಯೂ ಭಾಳ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಜನಗಳಿಗೆ ಕಾಂಗ್ರೆಸ್ ಬಗ್ಗೆ ಇದೆ ಮತ್ತು ಈ ಅಭ್ಯರ್ಥಿನ ಗೆಲ್ಲಿಸೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ.
ಈಗ ರಾಜಮನೆತನದಿಂದ ಯದುವೀರವರು ಕಣದಲ್ಲಿರೋದ್ರಿಂದ ಒಂದಷ್ಟು ವಾತಾವರಣ ಹೇಗೆ ಅನ್ನಿಸ್ತದೆ ಅಂತೇಳಿ ಸರ್?
ಏನಿಲ್ಲ, ಇದು ಬಿ ಜೆ ಪಿ ಅವರ ಒಂದು ಏನು ಕಾರ್ಯರೂಪ ಇರುತ್ತೆ, ಹೌದು ಅವ್ರು ಮಾಡ್ತಾರೆ. ನಮ್ಮ ಕಡೆ ನಮ್ಮದೇನು ಅಂದರೆ ಜನಗಳ ಹತ್ರ ಹೋಗೋದು. ನಾವು ಜನಗಳ ಹತ್ರ ನಾವು ರೀಚ್ ಆಗಿದ್ದೀವಿ. ಅವ್ರಿಗೆ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ನಾವು ಅವ್ರಿಗೆ ಅನುಷ್ಠಾನಕ್ಕೆ ತಂದಿರೋದನ್ನ ನಾವು ಮನವರಿಕೆ ಮಾಡಬೇಕು. ಮತ್ತು ಮುಂದೇನು ಭಾಳಷ್ಟು ಕಾರ್ಯಗಳು ನಾವು ನಿಮಗೆ ಈಗ ಸೆಂಟ್ರಿಂದ ನಮಗೆ ಜಿ ಎಸ್ ಟಿ ಗ್ರ್ಯಾಂಟ್ಸ್ಗಳು ಬಂದಿಲ್ಲ, ಅದನ್ನು ನಾವು ಹೇಗೆ ತಗೊಂಡು ಬರಬೇಕು, ಈ ನಿಟ್ಟಿನಲ್ಲಿ ಅದನ್ನು ನಾವು ಜನಗಳಿಗೆ ಹೇಳಬೇಕು. ನಮ್ಮ ಸರ್ಕಾರ ಎಲ್ಲ ಕಡೆ ಇದ್ದರೆ ನಮ್ಗೆ ಯಾವುದೇ ಥರದ ಜನಗಳಿಗೆ ಯಾವುದು ಜನಪರ ಸರ್ಕಾರ ನಮ್ಮದು ಕಾಂಗ್ರೆಸ್ಸು, ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದನ್ನು ನಾವು ಮನವರಿಕೆ ಮಾಡಿ ಸೆಂಟ್ರಲ್ಲೂ ನಾವು ಇಲ್ಲಿಗೆ ಪವರಿಗೆ ಬರಬೇಕು ಅಂತ ನಾವು ಭಾಳ ಕಷ್ಟಪಡ್ತಾ ಇದ್ದೀವಿ. ಅದು ಬರುತ್ತೆ ನಮಗೆ, ಯಾಕಂದರೆ ಇಂಡಿಯಾ ಅಲಯನ್ಸ್ ಏನಿದೆ ಎಲ್ಲ ಒಂದಾಗಿ ಕೆಲಸ ಮಾಡ್ತಾಯಿದ್ದಾರೆ, ಅದಾಗತ್ತೆ ಅಂತ ನಾನು.
ಸರ್, ಈಗ ತಾವು ಒಂದು ವೃತ್ತಿಯಲ್ಲಿ ವೈದ್ಯರಾಗಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದ್ರಿ. ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಏನಾದರೂ ಈ ಸರಿ ಚಟುವಟಿಕೆಗಳನ್ನ ಆರಂಭಿಸಿ ಮತ್ತಷ್ಟು ಹೆಚ್ಚಿನ ಮತಗಳನ್ನು ಕ್ರೋಢೀಕರಣ ಮಾಡಲಿಕ್ಕೆ ಪ್ಲ್ಯಾನ್ ಆಗ್ತಾ ಇದೆಯಾ ಅಂತ ಏನಾದ್ರು?
ನಮ್ಮದು ನಲವತ್ತೈದು ವರ್ಷದಿಂದ ನಾವು ಒಂದು ನಿರಂತರವಾಗಿ ನಮ್ಮ ಆಸ್ಪತ್ರೆ ಬಡ ಜನಗಳ ಒಂದು ಕೈ ಹಿಡಿದಿದೆ. ಎಲ್ಲ ಥರದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ನಮ್ಮ ನಾನು ಮತ್ತು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ಸ್ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ, ಮತ್ತು ಬಂಧು ಬಳಗ ಇದ್ದಾರೆ, ನಮ್ಮ ಅಭಿಮಾನಿಗಳಿದ್ದಾರೆ, ನಮ್ಮ ಪೇಷಂಟ್ಸ್ ಇದ್ದಾರೆ. ಹೀಗೆ ಎಲ್ಲ ವರ್ಗದವ್ರನ್ನ ನಾವು ರೀಚ್ ಆಗಿ ನಮಗೆ ಕಾಂಗ್ರೆಸ್ಸಿಗೆ ನಮ್ಮ ಕೈನ ಬಲಪಡಿಸಿ ಅಂತ ಹೇಳೋಕ್ಕೆ ನಾವು ಎಲ್ಲ ಕಡೆ ಎಲ್ಲ ಥರದ ಒಂದು ಅಪ್ರೋಚ್ ಮಾಡ್ತಾಯಿದ್ದೀವಿ. ಅದು ಫೋನ್ ಮುಖಾಂತರ ಇರ್ಬೋದು ಅಥವಾ ನಾವು ಒಂದು ನಾವೇ ಡೈರೆಕ್ಟಾಗಿ ಅವ್ರನ್ನ ಭೇಟಿಯಾಗೋ ಒಂದು ಮುಖಾಂತರ ಇರ್ಬೋದು. ಈಗಾಗಲೇ ನಾನು ಸಾಕಷ್ಟು ಕ್ಯಾಂಪ್ಗಳು ಮಾಡಿದ್ದೀನಿ. More than eighteen to twenty thousand ಪೇಷಂಟ್ಸನ್ನ ನೋಡಿದ್ದೀನಿ ಹೆಲ್ತ್ ಕ್ಯಾಂಪ್ಸ್ಗಳಿಂದ. ಅವೆಲ್ಲ ಎಲ್ಲ ಥರದಲ್ಲೂ ನಾವು ಸಮಾಜ ಸೇವೆ ತೊಡಗಿಸಿರೋದ್ರಿಂದ ಅವರು ನಮ್ಮ ಕೈ ಹಿಡಿಯೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಜನ ಭಾಳ ಖುಷಿಯಾಗಿದ್ದಾರೆ. ಅವ್ರನ್ನೆಲ್ಲರನ್ನೂ ನಾವು ಭೇಟಿಯಾಗಿ ಅವರ ಒಂದು ಆಶೀರ್ವಾದ ಕೇಳ್ತಾ ಇದ್ದೀವಿ. ನಮ್ಮ ಅಭ್ಯರ್ಥಿಗೆ ನಾವು ಎಲ್ಲ ಥರದ ಒಂದು ಸಹಕಾರ ಕೊಡ್ತಾ ಇದ್ದೀವಿ. ಆ ತ ಆ ದೃಷ್ಟಿಯಿಂದ ನಾವು ಎಲ್ಲ ಒಂದು ಪ್ರತಿಯೊಂದು ಈಗ ಹುಣಸೂರು ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಕೊಡಗಿರ್ಬೋದು ಮತ್ತು ಮೈಸೂರು ಸುತ್ತಮುತ್ತಲಿನ ಭಾಗದ ಗ್ರಾಮೀಣ ಗ್ರಾಮೀಣ ಜನಗಳಿರ್ಬೋದು ಅಥವಾ ಸಿಟಿ ಜನಗಳಿರ್ಬೋದು, ಎಲ್ಲರಿಗೂ ನಮ್ಮ ನನ್ನ ಸೇವೆ ಮತ್ತು ನಮ್ಮ ಫ್ಯಾಮಿಲಿ ಮಾಡಿರೋ ಸೇವೆ ಎಲ್ಲರಿಗೂ ಗೊತ್ತು. ಸೊ ಅವ್ರ ಹತ್ರ ಹೋಗಿ ನಾವು ಕಳಕಳಿಯ ಮನವಿ ಮಾಡ್ತಾಯಿದ್ದೀವಿ ನಮ್ಮ ಕ್ಯಾಂಡಿಡೇಟ್ಗೋಸ್ಕರ. ಡೆಫಿನೆಟ್ಲಿ ಈ ಸತಿ ಅವ್ರು ನಮ್ಮ ಕೈ ಹಿಡಿತಾರೆ ಮತ್ತು ಆಶೀರ್ವಾದ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ.
ಸರ್, ಕೊನೆಯದಾಗಿ ಸರ್, ಈಗ ಲಕ್ಷ್ಮಣ್ಣವರು ಈ ಹಿಂದೆಯೂ ಕೂಡ ಭಾಳ ಪ್ರಭಾವಿಯಾಗಿ ವಿರೋಧ ಪಕ್ಷದ ಏನು ಸಂಸದರಿದ್ದರು, ಅವ್ರನ್ನ ಏನು ಪ್ರತಾಪ್ ಸಿಂಹ ಮೇಲೆ ವಾಗ್ದಾಳಿ ನಡೆಸಿ ಪ್ರಚಲಿತರಾಗಿದ್ದರು. ಈಗ ಪ್ರತಾಪ್ ಸಿಂಹ ಕಣದಲ್ಲಿ ಇಲ್ಲದಿರೋದ್ರಿಂದ ವಾತಾವರಣದ ಅಷ್ಟು ನಿಮ್ಮ ನಿಮ್ಮ ಪರವಾಗಿದೆಯಾ ಹೇಗೆ ಏನಂತೇಳಿ?
ಡೆಫಿನೆಟ್ಲಿ ಈಗ ಪ್ರತಾಪ್ ಸಿಂಹ ಅವರು ಈಗ ಕಣದಲ್ಲಿಲ್ಲ. ಈಗ ಮಹಾರಾಜರು ವರ್ಸಸ್ ನಮ್ಮ ಲಕ್ಷ್ಮಣ್ ಅವರಿದ್ದಾರೆ ಕಾಂಗ್ರೆಸ್ಸಿಂದ. ಸೊ ಲಕ್ಷ್ಮಣ್ ಅವ್ರಿಗೆ ಅವ್ರದ್ದೇ ಆದ ಒಂದು ಭಾಳಷ್ಟು ಒಂದು ಕ್ಯಾರೆಕ್ಟರ್ ಮತ್ತು ಅವರ ಒಂದು ಕ್ವಾಲಿಟೀಸ್ ಇದೆ. ಅವರು ಭಾಳ ಯಶಸ್ವಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಡಿಫೆಂಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಎಷ್ಟೋ ವರ್ಷಗಳಿಂದ. ಅವರು ಕಾಂಗ್ರೆಸ್ ಕಾರ್ಯಕರ್ತರಾಗಿ ಭಾಳಷ್ಟು ಶ್ರಮಿಸಿದ್ದಾರೆ ಮತ್ತು ಎಲ್ಲ ಕಡೆ ಅವರು ಕೊಡಗು ಇನ್ಚಾರ್ಜ್ ಬೇರೆ ಆಗಿದ್ದರು as a general secretary. So ಎಲ್ಲ ಥರದ ಒಂದು ಕ್ವಾಲಿಟೀಸು ಅವ್ರ ಹತ್ರ ಇದೆ. ಜನಗಳ ಹತ್ರ ಅವರು ರೀಚ್ ಆಗಿದ್ದಾರೆ. ಬ ಮುಂಚೆಯಿಂದ ಅವ್ರಿಗೆ ಜನಕ್ಕೆ ಪರಿಚಯ ಇದೆ. ಅವರು ಯಾವುದೇ ಥರದ ಒಂದು ಕಾಂಗ್ರೆಸ್ ಬಗ್ಗೆ ಆಗಲಿ ಅಥವಾ ಸರ್ಕಾರದ ಬಗ್ಗೆ ಆಗಲಿ ಯಾರೇ ಒಂದು ಕೆಟ್ಟದ ಒಂದು ಧ್ವನಿ ಎತ್ತಿದಾಗ ನಮ್ಮ ಕಡೆಯಿಂದ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಿದ್ದು ನಮ್ಮ ಲಕ್ಷ್ಮಣ್ ಅವರು. ಸೊ ಆ ದೃಷ್ಟಿಯಿಂದ ಅವರು ಈಗಾಗಲೇ ಜನರಿಗೆ ಭಾಳ ಚಿರಪರಿಚಿತ. ಆ ದೃಷ್ಟಿಯಿಂದ ಅವರು ಜನಗಳ ಹತ್ರ ಈಗ ಹೋಗಿ ಹೋಗಿ ಮತಯಾಚನೆ ಕೇಳಿದಾಗ ಜನ ಅವರ ಕೈ ಹಿಡಿತಾರೆ ಅಂತ ಎಲ್ಲ ವಿಶ್ವಾಸ ಇದೆ. ಆ ದೃಷ್ಟಿಯಿಂದನೇ ಕಾಂಗ್ರೆಸ್ಸು ಟಿಕೆಟ್ ಕೊಟ್ಟಿರೋದು. ಸೊ ನಾವು ಡೆಫಿನೆಟ್ಲಿ ಈ ಸತಿ ಯಶಸ್ವಿ ಆಗ್ತೀವಿ ಅಂತ ಒಂದು ಭರವಸೆ ಇದೆ.
ಸರ್, ತಮ್ಮ ಬಿಡುವಿಲ್ಲದ ಸಮಯದ ನಡುವೆ ಕೊಡಗು ಧ್ವನಿಯೊಂದಿಗೆ ಕೆಲವು ಅಭಿಪ್ರಾಯನ ಹಂಚಿಕೊಂಡಿದ್ರಿ, ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.